Thank you, thank you.
ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ.
ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅಂತ ನಾನು ತೊಗೊಂಬಂದೆ.
ನಿಮ್ಮ ವಾಯ್ಸ್ ಇಷ್ಟೊಂದು ಸ್ವೀಟ್ ಆಗಿದೆ ಹಂಗೆ ಅನ್ಸೋದೇ ಇಲ್ವಲ್ಲ.
ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಬರೋ ತರ.
ಇದೇ ನೋಡಿ ನಮ್ಮ ತೆರೆ ಹಿಂದಿನ ಬದುಕು ಹೇಗಿರುತ್ತೆ ಅಂತ. ಸಾಕಷ್ಟು ಪ್ರೋಸೆಸ್ ಮತ್ತು ಪ್ರೋಟೋಕಾಲ್ ಇದೆ. ಇದು ಒಂದು ರೀತಿಯಾಗಿ ನಮ್ಮ ಜರ್ನಲಿಸಮಲ್ಲಿ ನಾವು ಓದಿದಂಥ ಮೀಡಿಯಾ ಎಥಿಕ್ಸಲ್ಲಿ ಇದು ಕೂಡ ಒಂದು. ಗೆಸ್ಟು ಇಂಟರ್ವ್ಯೂಗೆ ಬರ್ತಾ ಇದ್ದಾರೆ ನಮ್ಮ ಮಾಧ್ಯಮಕ್ಕೆ ಒಂದು ಸಂದರ್ಶನ ಕೊಡಲಿಕ್ಕೆ ಅಂತ ಹೇಳಿದಾಗ, ಹಾಯ್ ಹಲೋ ನಮಸ್ಕಾರ. ನಮ್ಮ ಮನೆಗೆ ಆಕರ್ಷ್ ಅವರ ಪಾಡ್ಕ್ಯಾಸ್ಟ್ಗೆ ಇವತ್ತೊಬ್ಬರು ನ್ಯೂ ಗೆಸ್ಟ್ ಬರ್ತಾ ಇದ್ದಾರೆ. ಅವ್ರು ಯಾರು ಏನು ಅಂತ ಸದ್ಯದಲ್ಲೇ ಹೇಳ್ತೀನಿ. ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಾವು ಇವಾಗ ಲಿಫ್ಟ್ ಮುಖಾಂತರ ಕೆಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಫ್ಲಾಟಲ್ಲಿ ಗೊತ್ತಿಲ್ಲ, ಎರಡು ಲಿಫ್ಟ್ ಇದೆ. ಅವ್ರು ಆ ಕಡೆ ಲಿಫ್ಟಲ್ಲಿ ಬಂದರೆ ನನಗೆ ಗೊತ್ತಾಗಲ್ಲ. ನಾನು ಒಂದು ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗೆಸ್ಟು ಹಂಗೆ ಆಗ್ತಾ ಇದೆ. ನಾನು ರಿಸೀವ್ ಮಾಡ್ಕೊಳಕ್ ಹೋಗ ನಾನು ಅಷ್ಟು ನೋಡಿದ್ರೆ ಅವ್ರು ಇನ್ನೊಂದು ಲಿಫ್ಟ್ ಫ್ಲಾಟ್ಗೆ ಎಂಟ್ರಿ ಕೊಟ್ಟಿರ್ತಾರೆ. ಇವತ್ತು ನೋಡಬೇಕು. ಇವತ್ತು ನಾನು ಹೋಗ್ತಾರ ಗೆಸ್ಟು ಒಂದು ರೀತಿಯಾಗಿ ಸ್ಪೆಷಲ್. Yes, come. Ground floor. ಯಾರಾದ್ರೂ ಗೆಸ್ಟ್ ಬಂದ್ರಾ? ಗೆಸ್ಟ್ ಇಲ್ವಾ? ಎಲ್ಲರೂ ಅವರು ಅದೇ ಎಲ್ಲ ಅಂತ ಹೇಳ್ತಾರೆ. ಇವತ್ತು ಆಕರ್ಷ್ ಅವರು ಪಾಡ್ಕ್ಯಾಸ್ಟ್ಗೆ ಹೊಸ ಗೆಸ್ಟ್ ಬರ್ತಾ ಇದ್ದಾರೆ. ಅವ್ರು Transgender Nakshatra MNC ಕಂಪ್ನಿಲಿ ವರ್ಕ್ ಮಾಡ್ಕೊಂಡು ಕೂಡ ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಆಗಿದ್ದಾರೆ. ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಾನಿವತ್ತು ನಮ್ಮ ಫ್ಲ್ಯಾಟಿಂದ ಇವಾಗ ಡೌನ್ ಬಂದಿದ್ದೀನಿ. ಹಾಗೆ ಪಾಡ್ಕ್ಯಾಸ್ಟ್ಗೆ ಗೆಸ್ಟ್ ಬಂದಾಗ್ಲಿಂದ ಹಿಡಿದು ಹೋಗೋವರೆಗೂ ತೆರೆಯಿಂದ ಏನೆಲ್ಲ ಆಗುತ್ತೆ, behind the scene of Akarsh podcast ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅಷ್ಟು ಸುಲಭ ಅಲ್ಲ ಒಂದು ಪಾಡ್ಕ್ಯಾಸ್ಟ್ ಆಗಿರ್ಬೋದು, ಒಂದು ಇಂಟರ್ವ್ಯೂ ಮಾಡೋದು ಅಷ್ಟು ಸುಲಭದ ಮಾತೇ ಅಲ್ಲ. ಸಾಕಷ್ಟು ರಿಸರ್ಚ್ ಮಾಡಿರಬೇಕು, ಗೆಸ್ಟನ್ನ ಅಷ್ಟೇ ಲವಲವಿಕೆಯಿಂದ ನಾವು ಅವ್ರನ್ನ welcome ಮಾಡಬೇಕು, ಬೀಳ್ಕೊಡುಗೆ ಕೊಡಬೇಕು. ಸಾಕಷ್ಟು ಪ್ರೋಸೆಸ್ ಮತ್ತು ಪ್ರೋಟೋಕಾಲ್ ಇದೆ. ಇದು ಒಂದು ರೀತಿಯಾಗಿ ನಮ್ಮ ಜರ್ನಲಿಸಮಲ್ಲಿ ನಾವು ಓದಿದಂಥ ಮೀಡಿಯಾ ಎಥಿಕ್ಸಲ್ಲಿ ಇದು ಕೂಡ ಒಂದು. ಗೆಸ್ಟು ಇಂಟರ್ವ್ಯೂಗೆ ಬರ್ತಾ ಇದ್ದಾರೆ ನಮ್ಮ ಮಾಧ್ಯಮಕ್ಕೆ ಒಂದು ಸಂದರ್ಶನ ಕೊಡಲಿಕ್ಕೆ ಅಂತ ಹೇಳಿದಾಗ ಅವ್ರನ್ನ ಸ್ಟಾರ್ಟಿಂಗ್ ಅವ್ರ ಕಾಲ್ ಪಿಕ್ ಮಾಡೋದ್ರಿಂದ ಹೇಳ್ಬೋದು, ಅವ್ರು ಬಂದಾಗ ರಿಸೀವ್ ಮಾಡ್ಕೊಳ್ಳೋದ್ರಿಂದ ಹೇಳ್ಬೋದು, ಅವರಿಗೆ ಪ್ರಶ್ನೆ ಉತ್ತರಗಳನ್ನ ಕೇಳೋದ್ರಿಂದ ಹಿಡಿದು ಕೊನೆಯದಾಗಿ ಅವ್ರನ್ನ ಬೀಳ್ಕೊಡುಗೆವರೆಗೂ ಕೂಡ ನಮ್ಮ ಜವಾಬ್ದಾರಿಯಾಗಿರುತ್ತೆ. ಇವತ್ತು ಬರ್ತಾ ಇರೋರು ನಕ್ಷತ್ರ, IT BT ಕಂಪನಿಯಲ್ಲಿ ವರ್ಕ್ ಮಾಡುವಂಥ ನಕ್ಷತ್ರ. ನೋಡಲಿಕ್ಕೆ ತುಂಬ ಸಖತ್ತಾಗಿದ್ದಾರೆ. ನೋಡ್ಬೇಕು ಅವ್ರ ಸ್ಟೋರಿ ಇನ್ನೆಷ್ಟು ಸಖತ್ತಾಗಿದೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿದ್ದಾರೆ? ಬನ್ನಿ ಬನ್ನಿ.
Thank you, thank you so much. Thank you, thank you.
ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ.
ನಿಮ್ಮ ಕಮ್ಯುನಿಟಿನೂ ಕೂಡ ತುಂಬ ಚೆನ್ನಾಗಿದೆ.
ಹೌದಾ?
BD department.
Okay, ಏನಾದರೂ ಮಿಸ್ ಆಯ್ತಾ ರೂಟು?
ಇಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ಸರ್ ಗೈಡ್ ಮಾಡಿದ್ರು ಎಲ್ಲನೂ. ಹಾಂ,
ಓಕೆ, ಬನ್ನಿ.
ಒಂದು ರೀತಿಯಾಗಿ ಪಾಡ್ಕಾಸ್ಟಿಗೆ ರೆಡಿಯಾಗಿ ಬಂದಿದ್ದಾರೆ ಆಲ್ರೆಡಿ. ಅದ್ರ ಜೊತೆಗೆ ಲಗೇಜ್ ಕೂಡ ತಂದಿದ್ದಾರೆ, ಒಂದು ಸೂಟ್ ಕೇಸ್ ತಂದಿದ್ದಾರೆ. ಏನೇನು ತಂದಿದ್ದಾರೆ ಅಂತ ನೋಡಬೇಕು.
ಇಲ್ಲ, ಆ್ಯಕ್ಚುಲಿ ಒಂದು 3-4 ಡ್ರೆಸ್ ಕ್ಲೋತ್ಸ್ ಮತ್ತು ಕಾಸ್ಟ್ಯೂಮ್ ತೊಗೊಬಂದಿದ್ದೀನಿ ಅಷ್ಟೇ.
ಓ ಬನ್ನಿ, ಈ ಕಾಸ್ಟ್ಯೂಮೇ ಚೆನ್ನಾಗಿತ್ತಲ್ಲ. ಓಕೆ, ನಾನು ಮಾರ್ನಿಂಗ್ ಒಂದು ಇಂಟರ್ವ್ಯೂ ಇತ್ತು, ಜಸ್ಟ್ ಇವಾಗಷ್ಟೇ ಬಂದಿದ್ದು.
ಯಾ, ನೋಡಿದೆ ನಾನು.
ಅದು ಟ್ರಾನ್ಸ್ ಅವ್ರದ್ದು.
ಓಕೆ, ಹಾಂ, ನೋಡಿದೆ ನೋಡಿದೆ ಅವ್ರದ್ದು ನಾನು.
ನಿಮ್ಮ ವಾಯ್ಸ್ ಇಷ್ಟೊಂದು ಸ್ವೀಟ್ ಆಗಿದ್ದೀರ ಹಂಗೆ ಅನ್ಸೋದೇ ಇಲ್ವಲ್ಲ.
ಯಾ, ಎಲ್ಲರೂ ಹಾಗೆ ಹೇಳ್ತಾರೆ.
ಓಕೆ, ಸ್ವಲ್ಪನೂ ಚೇಂಜಸ್ ಅಂದರೆ ಮಾಮೂಲಿ ನಮ್ಮ ಫಿಮೇಲ್ ಹೇಗಿರುತ್ತೆ ಹಾಗೆ ಅಷ್ಟು ಸ್ವೀಟಾಗಿ, ಅಷ್ಟು ಮೆಲೋಡಿಯಸ್ ಆಗಿ ನೀವು ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದೀರಾ.
ಹಾಂ, ಗೊತ್ತಾಗಲ್ಲ. Thank you. ದೂರ ಇದೆ ತುಂಬ.
ಓಕೆ, ಯಾವುದ್ರಲ್ಲಿ ಬಂದರೆ? ಕ್ಯಾಬಾ?
ಕ್ಯಾಬಲ್ಲೇ. ಹಾಂ, ಯಾ, ಸಿಕ್ತು ಸಿಕ್ತು.
ಓಕೆ, ಅವೈಲಬಲ್ ಸಿಗ್ತಲ್ಲ ಕ್ಯಾಬ್.
ಡೈರೆಕ್ಟ್ ಕ್ಯಾಬ್, ಒಂದೇ ಕ್ಯಾಬ್ ಸಿಕ್ತು. ನಾನು ಹಂಗೂ ಮೆಟ್ರೋಗೆ ಬರೋಣ ಅಂದ್ಕೊಂಡಿದ್ದೆ, ಬಟ್ ಇದು ಕ್ಯಾಬೇ ನಿಯರ್ ಬೈ ಅನ್ನಿಸ್ತಲ್ಲ, ಸೊ ಅದಕ್ಕೆ.
ಹ್ಞೂ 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 ಓಕೆ, ತೊಂದರೆ ಆಗಿಲ್ಲ ತಾನೆ?
ಏನೂ ತೊಂದರೆ ಇಲ್ಲ. ಎಲ್ಲ ತುಂಬ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ.
ಹೌದಾ? ಓಕೆ
ಆ್ಯಕ್ಚುಲಿ ಅದರಲ್ಲಿ ಕಂಟೆಂಟ್ಸ್ ತುಂಬ ಚೆನ್ನಾಗಿದೆ.
ಓಕೆ, ನೈಸ್. ಬನ್ನಿ. ಅಲ್ಲ, ಓಕೆ, ಇವತ್ತು ನಿಮಗೆ ಹಾಲಿಡೇ ಇತ್ತಾ?
ಹೌದು. ಇಲ್ಲ, ವರ್ಕ್ ಫ್ರಮ್ ಹೋಮ್ ಇತ್ತು. ಅವ್ರು ಕಾಲ್ ಮಾಡಿದಾಗ ಕೂಡ ನಾನು ವರ್ಕ್ ಮಾಡ್ತಾ ಇದ್ದೆ.
ಓ
ಇವತ್ತು ವರ್ಕ್ ಫ್ರಮ್ ಹೋಮ್ ಇತ್ತು.
ಹಾಂ
ಅವ್ರಿಗೆ ನಾಳೆ ನಂಗೆ ಆಫೀಸ್ ಇದೆ ಅಂತ ಹೇಳಿದೆ.
ಹಾಂ
ಸೊ ಅದಕ್ಕೆ ಅವ್ರು ಇವತ್ತೇ ಬನ್ನಿ ಹಾಗಾದ್ರೆ ಅಂತ ಹೇಳಿದ್ರು.
ಓಕೆ, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ತಗೊಳ್ಳಿ.
ಅಲ್ಲೇ ಮರ್ತ್ಬಿಟ್ಟು ಬಂದ್ರ ಏನ್ ಕರ್ಕೊಂಬಂದ್ರು?
ಸರ್, ಇಲ್ಲೇ ಇದ್ದಾರೆ, ಬನ್ನಿ ಸರ್ ಬೇಗ.
ಬಂದ್ರ?
ಓಕೆ, ರೆಡಿ ಆಗ್ತೀರಾ ಅಥವಾ ಹೇಗೆ? ಆಲ್ರೆಡಿ ರೆಡಿ ಇದ್ದಾರೆ ಅವರು, ಆದ್ರೂ ಕಾಸ್ಟ್ಯೂಮ್ ಎಲ್ಲ ತಗೊಬಂದಿದ್ದಾರೆ.
ಹೌದಾ?
ಅವರೇ ಹೇಳಿದ್ರು 3-4 ಕಾಸ್ಟ್ಯೂಮ್ಸ್ ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ.
ಬನ್ನಿ ಬನ್ನಿ
ತಗೊಬನ್ನಿ, ಸೂಟ್ ಕೇಸ್ ತಗೊಬನ್ನಿ, ನಿಮ್ಮ suit case, costume suit case.
ಏನಿದೆ ಅಂತನಾ? ಇದಿಲ್ಲ ಇದೆ.
ಹ್ಞೂ, ವಾಶ್ರೂಮ್ ಎಲ್ಲ ಯೂಸ್ ಮಾಡ್ತೀರಾ?
ಹಾಂ, ಯೂಸ್ ಮಾಡಬೇಕಿತ್ತು.
ಬನ್ನಿ, ತೆಗ್ದಿದೆ. ಬರ್ಬೋದಾ ಆಕರ್ಷ್?
ಬನ್ನಿ ಬನ್ನಿ. ಹಾಯ್, ನೋಡ್ರಿ ನಮ್ಮ ಹುಡುಗಿನ ಹೆಂಗವ್ರೆ.
ಆಲ್ರೆಡಿ ರೆಡಿ ಆಗಿದ್ದಾರೆ, ಆದ್ರೂ ಕಾಸ್ಟ್ಯೂಮ್ ತಂದಿದ್ದಾರೆ, ಗೊತ್ತಿಲ್ಲ.
ಕಾಸ್ಟ್ಯೂಮ್ ಇದೆ ಸಾಕಲ್ಲ.
ಇದೇ ಸಾಕಾ?
ಹ್ಮ್,
ಹಾಂ, ಬೇರೆ ಎಲ್ಲ ಅಂದರೆ ಇನ್ನೂ ಮಾಡ್ರನ್ ಆಗಿದೆ, ಲೈಕ್ ಬಾಡಿಕಾನ್ ಎಲ್ಲ.
ತೋರಿಸಿ, ಬೇರೆದು ಯಾವ್ದು ತಂದಿದ್ದೀರಾ? ಓಕೆ, ತಗೊಳ್ಳಿ ಅದನ್ನು.
ಹಾಕೊಂಡು ನಮ್ಮ ನಂದಿನಿ ಅವ್ರಿಗೆ ತೋರಿಸಿ, ಅವರೇ ಹೇಳ್ತಾರೆ.
ಓಕೆ, ವಾಶ್ರೂಮ್ ಇಲ್ಲಿದೆ, ಬನ್ನಿ. ಒಂದು ಸೆಕೆಂಡ್, ಮೈಕ್ ತೆಗಿ. This is your first ಇಂಟರ್ವ್ಯೂನಾ?
Yeah, actually.
ಇಲ್ಲ, ಬರೀ ನಾರ್ಮಲ್ ಕಾಸ್ಟ್ಯೂಮ್ಸ್ ಇದೆ ಅಷ್ಟೇ.
ಹ್ಞೂ. ನಿಮ್ಗೆ ಯಾವುದು ಫೇವ್ರೆಟ್ಟು?
ಲೈಕ್ ನೀವು ಯಾವುದು ಸೆಲೆಕ್ಟ್ ಮಾಡ್ತೀರಾ, ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅಂತ ನಾನು ತೊಗೊಂಬಂದಿದ್ದೀನಿ.
ಓಕೆ, ಹಾಂ, ಇದು ಕಾಂಬಿನೇಷನಾ?
ಹಾಂ, ಎಲ್ಲ ಒನ್ ಪೀಸೇ, ಎಲ್ಲ ಬಾಡಿ ಕಾನ್.
ಓಕೆ.
ಲೈಕ್ ಶೇಪ್ ಕಾಣೋ ಥರ, ಸ್ಟ್ರಕ್ಚರ್ ಕಾಣೋ ಥರ,
ಹ್ಞೂ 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 ಹ್ಞೂ. ಓಕೆ,
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್.
ಇದು ತೋರಿಸಿ.
ಹಾಂ, ಇದು ಕೂಡ ಇವತ್ತಿನ ನಾನು ಹೊಸ್ದಾಗಿ ತೊಗೊಂಡಿದ್ದು, ಹಾಕೇ ಇಲ್ಲ.
ಓ, ಅಂದರೆ ಮೀನ್ಸ್ ಪಾಡ್ಕ್ಯಾಸ್ಟಿಗೆ ಅಂತಲ್ಲ?
ಹಾಂ, ಪಾಡ್ಕಾಸ್ಟಿಗಂತಲ್ಲ, ಆರ್ಡರ್ ಇವತ್ತು ಬಂತು ಇದು.
Okay, nice.
ಹಾಕಿ ನೋಡುವ ಹೆಂಗ್ ಕಾಣಿಸುತ್ತೆ.
ಇದೆಲ್ಲ ಫ್ರಂಟ್ ಸೈಡ್ ಓಪನ್ ಆಗಿದೆ.
ಚೆನ್ನಾಗಿದೆ.
ಓಕೆ, ಆಕಾಶ್ ಬನ್ನಿ ಇಲ್ಲಿ.
ಬಂದೆ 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 ಬಂದೆ.
ನೋಡಿ, ಇವರು ಇದು ವೇರ್ ಮಾಡಲಾ ಅಥವಾ ಇದು ಕೊಡಿ, ಇದು ವೇರ್ ಮಾಡಲಾ ನಮಗೆ?
ಇಲ್ಲ ಅಂತ ಅಂದರೆ ಇದು ಫುಲ್ ಬಾಡಿ ಇದರಲ್ಲಿ ಅಂದರೆ ಫುಲ್ ಇದು ಕಾಣಿಸುತ್ತೆ.
ಡೀಪ್ ಇದೆಯಾ ಅಥವಾ ಬ್ಯಾಕಾ?
ಹಾಂ, ಇದರಲ್ಲಿ ಇಲ್ಲ, ಫ್ರಂಟ್ ಡೀಪ್ ಇದೆ ಮತ್ತು ಫುಲ್ ಬಾಡಿ ನಿಮ್ಮ ಶೇಪ್, ಕಂಪ್ಲೀಟ್ ಶೇಪ್ ಕಾಣಿಸುತ್ತೆ.
ಹ್ಞೂ, ಆಯಿತು, ಫೈನಲ್ ಆಗಿ ಇದು ಸೆಲೆಕ್ಟ್ ಆಗಿದೆ ಅನ್ಸುತ್ತೆ. ಇದನ್ನು ಹಾಕೊಳ್ಳಿ, ಇದನ್ನು ಹಾಕೊಳ್ಳಿ. ಫಸ್ಟ್ ಇದನ್ನ ಹಾಕೊಂಡು ತೋರಿಸಿ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು.
ಹಾಂ, ಓಕೆ
ಚೆಕ್ ಅಂತ ರೆಡಿ ಆಗ್ಬಿಟ್ಟು ಬನ್ನಿ. ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ, ಓಕೆನಾ?
Okay okay.
ಇದೇ ನೋಡಿ ನಮ್ಮ ತೆರೆ ಹಿಂದಿನ ಬದುಕು ಹೇಗಿರುತ್ತೆ ಅಂತ ಕಂಪ್ಲೀಟ್ ಮಾಹಿತಿ ನೀವು ತಿಳ್ಕೊಬೇಕು ಅಂತ ಹೇಳಿದರೆ doctor Nandini KL YouTube channel subscribe ಮಾಡೋದನ್ನು ಮರಿಬೇಡಿ.
ಹೌದು ಹೌದು ಹೌದು, ಯಾಕೆಂದ್ರೆ ತುಂಬಾ ವರ್ಷ ಆಯ್ತಲ್ಲ ಬ್ರದರ್, ಆಲ್ಮೋಸ್ಟ್ 12 ವರ್ಷ ಆಯ್ತು.
It's okay. ಹಾ ಹಾ, it's okay, fine. ಹೌದೌದೌದು, ಅದೇ. ಒಂದು ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಬರುತ್ತಲ್ಲ ಒಂದು ವಿಡಿಯೋ, ಅದೇನಂತ ನೋಡಿ.
ಹಾ, ಸರಿ ಸರಿ. ಹಾ, ಎರಡೇ ನಿಮಿಷ ಮಾಡ್ತೀನಿ ಬ್ರೋ, ಒಂದ್ ಎರಡೇ ನಿಮಿಷ ಮಾಡ್ತೀನಿ ತಗೊಳ್ಳಿ.
ಹಾ ಓಕೆ, ಇದೆ number.
Okay, right right,
Okay okay okay, ನಾನು ಫೋಟೋ ಕಳಿಸ್ತೀನಿ.
sure sure.
ಯಾರೆಲ್ಲ ಇದುವರೆಗೂ ಕನ್ನಡ ಪಾಡ್ಕ್ಯಾಸ್ಟಲ್ಲಿ Transgender Nakshatra ಅವರ ಲೈಫ್ ಜರ್ನಿನ ಇಂಟರ್ವ್ಯೂ ನೋಡಿಲ್ಲ, ಅವ್ರಿಗೋಸ್ಕರನೇ ಪಾಡ್ಕ್ಯಾಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀವಿ, ಒಮ್ಮೆಯಾಗಿ ನೋಡಿ. ಇದಾಗಿತ್ತು ನಮ್ಮ ಇವತ್ತಿನ ಡೇ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ.